ಎಂದವ್ರೆ ನನ್ನ ಕತ್ ಕುಯ್ದವರು ಎಂದವ್ರೆ ನನ್ನ ಕತ್ ಕುಯ್ದವರು.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ತುಂಬ ಚಿಕ್ಕ ವಯಸ್ಸಿಗೆ ನಾನು ನೋಡ್ಕೊಂಬಂದೆ ಅದನ್ನು, ವಯಸ್ಸಿಗೆ ನಾನು ನೋಡ್ಕೊಂಬಂದೆ ಅದನ್ನು.
ನೋಡ್ತೀಯಾ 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 ನೋಡ್ತೀಯಾ?
ನಮಸ್ತೆ ಸರ್.
ನಾವು ಸ್ವಲ್ಪ ಡ್ರಾಮಾ ಮಾಡಬೇಕು, ನಾವು ಸ್ವಲ್ಪ ನಾಟಕ ಮಾಡಬೇಕು. ಜೊತೆಗಿದ್ದಂಗೆ ಮಾತ್ರ ಓ ನಮ್ಮ ಅಣ್ಣ, ನಮ್ಮ ಬಾಸು, ಓ ಇವನು ಹಂಗೆ ಹಿಂಗೆ ಅಂತ ಮಾಡ್ತಾರೆ. ಓ ನಮ್ಮ ಅಣ್ಣ, ನಮ್ಮ ಬಾಸು, ಓ ಇವನು.
ಫಸ್ಟ್ ಅವ್ನು ನೆಟ್ಟಿಗಿರ್ಬೇಕು, ಇನ್ನೊಬ್ರಿಗೆ ಹೇಳೋವಾಗ ಅವನು.
ಇವತ್ತು ಯಾರಾದರೂ ಬಂದು ನಾನು ಹೇಳಿದ್ರೆ, ನಾನು ರಕ್ಷಕನ ಬೆಳೆಸೀನಿ ಅಂತ ಹೇಳಿದ್ರೆ ಅವ್ರನ್ನ ಎಲ್ಲಿಡ್ಬೇಕು ಅಲ್ಲಿ ಇಟ್ಬಿಡ್ತೀನಿ, ಅವ್ರನ್ನ ಎಲ್ಲಿಡ್ಬೇಕು ಅಲ್ಲಿ ಇಟ್ಬಿಡ್ತೀನಿ.
रुको जरा, सबर करो, बोला धक्का बुक्की नहीं करने का, आराम से लेने का। हाँ।
ಅಯ್ಯೋ ತಗಡೆ, ಯಾಕಪ್ಪ ಬಂದು ಬಂದು ನಮ್ ಕೈಲೇ ಯಾಕೆ ಕುಂಬಸ್ಕತ್ತೀಯ?
ಈ ಬ್ರ್ಯಾಂಡ್ ಕಟ್ಟಕ್ಕೆ ನಾನು ಒಬ್ಬನೇ ಕಾರಣ, ಅದಕ್ಕೆ ಇನ್ಯಾರೂ ಕಾರಣ ಅಲ್ಲ. ಬ್ರ್ಯಾಂಡ್ ಕಟ್ಟಕ್ಕೆ ನಾನು ಒಬ್ಬನೇ ಕಾರಣ, ಅದಕ್ಕೆ ಇನ್ಯಾರೂ ಕಾರಣ ಅಲ್ಲ.
ನಮಸ್ಕಾರ ಗಾಂಡು. ಏ ಗಾಂಡು, ನಾನು
ಗೊತ್ತಾಯ್ತಾ? ಫಸ್ಟ್ ಅವ್ನು ನೆಟ್ಟಿಗಿರ್ಬೇಕು, ಇನ್ನೊಬ್ರಿಗೆ ಹೇಳೋವಾಗ ಅವನು.